ಹಾಯ್ ವೀಕ್ಷಕರೇ, ನಮಸ್ಕಾರ. ಇವತ್ತು ನಾನು ಯಾವ ವಿಡಿಯೋ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ D boss challenging star Darshan ಅವರ, ನಮ್ಮ ಬಾಸ್ ಅವರ ಹಾಡು ಹಾಡ್ತಾ ಇದ್ದೀನಿ ಗಜ ಮೂವಿಯಿಂದ. ಹಾಗಾದರೆ ಇನ್ಯಾಕೆ ತಡ, ನೇರವಾಗಿ ನಾವು ನಮ್ಮ ಹಾಡಿಗೆ ಹೋಗೋಣ. ಓ ಮನಸ್ಸೇ ಮನಸ್ಸೇ ನಿನಗೊಂದು ಮನಸ್ಸೇ, ಕೈಯ ಮುಗಿವೆ ಕನಿಕರಂತೆ, ಪ್ರೀತಿ ಹೇಳಿ ಸಹಕರಿಸೇ, ಮನಸ್ಸೇ ಮನಸ್ಸೇ ಸಮ್ಮತಿಸೇ, ಮನಸ್ಸೇ ಮನಸ್ಸೇ ನಿನಗೊಂದು ಮನಸ್ಸೇ, ಹೇಳು ಹೇಳು ಅನ್ನೋ ಮನಸ್ಸು, ತಾಳು ತಾಳು ಅನ್ನೋ ಮನಸ್ಸು, ಯಾವ ಮನದ ಮಾತು ಕೇಳಲಿ ನಾನೀಗ, ನೆನಪು ಎಂಬ ಮುತ್ತಿನ ಹಾರ ಕೊನೆಯವರೆಗೂ ಅಮರ ಮಧುರ, ಇಷ್ಟೇ ಸಾಕು ಬಾಳುವೆಂಬ ದೋಣಿ ಸಾಗಲು, ಕೆಲವು ಪ್ರೀತಿ ಹೀಗೆ ಗರ್ಭದಲ್ಲೇ ಕರಗುವುದಂತೆ, ಕೆಲವು ಮಾತ್ರ ಯಾಕೆ ಹೊರಗೆ ಬಂದರೆ ಯಾಕೋ ತಾಳುವುದಂತೆ. ಓ ಮನಸ್ಸೇ ಓ ಮನಸ್ಸೇ ಓ ಮನಸ್ಸೇ ಮನಸ್ಸೇ ಒಮ್ಮೆ ಸಮ್ಮತಿಸೇ ನಿನಗೊಂದು ಮನಸ್ಸೇ. ಏ ಹೋಗು ಮುನ್ನ ನನ್ನ ಗೆಳತಿ, ತಿರುಗಿ ನೋಡೆ ಒಂದು ಸರತಿ, ಇಲ್ಲಿ ಬಂದು ಪ್ರಾಣ ನಿನ್ನ ಪ್ರೀತಿ ಕೇಳಿದೆ, ಕಾಡಿ ಕಾಡಿ ನೋಯಿಸಬೇಡ, ಕಾಯಬೇಡ ಕಾಯಿಸಬೇಡ, ಒಂದು ಬಾರಿ ಹೋದ ಕಾಲ ಮತ್ತೆ ಬಾರದು, ಬೀಸದಿರುವ ಗಾಳಿ ಉಸಿರಿಗಂತೂ ದೂರ, ಹೇಳದಿರುವ ಪ್ರೀತಿ ಭೂಮಿಗಂತೂ ಭಾರ, ಓ ಮನಸ್ಸೇ ಮನಸ್ಸೇ ಒಮ್ಮೆ ಸಮ್ಮತಿಸೇ. ಧನ್ಯವಾದಗಳು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮತ್ತು ಶೇರ್ ಮತ್ತು ಕಮೆಂಟ್ ಮಾಡಿ. ಎಲ್ಲರೂ ಹೊಸಬರಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಮತ್ತೊಮ್ಮೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.